ಓ ನೋಡವ ಅಲ್ಲಿ ನೋಡವ.
ನನ್ನ ಜೊತೆ ನೋಡ್ಕೊಂಡ್ ಬರ್ತಾ ಏನ್ ಇದ್ ನೋಡಿ ಗೈಸ್, ಈ ವಯಸ್ಸಲ್ಲೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ.
ಏನ್ ಕೆಲ್ಸ ಇದ್ರು ಮಾಡ್ತೀವಿ.
ಏನಂತಂದ್ರೆ ಒಂದೊಂದ್ ಚೀಲಕ್ಕೂ ಹಿಂಗೆ ಬೀನ್ಸ್ ತುಂಬಬೇಕು ಕಂಪ್ಲೀಟ್ ಆಗಿ. ಈ ಹೊಲದಲ್ಲಿ ನೋಡಿದ್ರೆ ಏನು ಇಲ್ವೇ ಇಲ್ವೇನೋ ಅಂತ ಅನ್ಸುತ್ತೆ. ತಲೆ ತುಂಬಾ ಎಣ್ಣೆ, ಮಲ್ಲಿಗೆ ಹೂವ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to another new vlog and welcome back to my YouTube channel. So yeah, ಇವಾಗ ನಾನು ಸದ್ಯಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ. ಏನಂತಂದರೆ ತುಂಬ ದಿನ ಆಯಿತು ಊರಿಗೆ ಹೋಗಿ. It's like ಬರೀ ಹಾಸನಲ್ಲೇ ಇದ್ದೀನಿ, ಏನು ಕೆಲಸ ಇಲ್ಲ ಅಂತಂದರೂ ಸುಮ್ಮನೆ ಮನೇಲೇ ಇದ್ದೀನಿ. ಅದಕ್ಕೋಸ್ಕರ ಊರಿಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಪುಟಾಣಿ ಜೊತೆ ಎಲ್ಲ ಆಟ ಆಡ್ಕೊಂಬರೋಣ ಅಂತ. ಆ್ಯಂಡ್ ಆಲ್ಸೋ ಇನ್ನೊಂದು ಮೇಜರ್ ವಿಷಯ ಏನಂತಂದರೆ ನಮ್ಮ ತಾತ ಅವ್ವ ಅದು ಏನು ಆ್ಯನಿವರ್ಸರಿ ಇದೆ. ಸೊ ಏಯ್ಟೀನ್ತ್ ಇತ್ತು ಅವ್ರ ಆ್ಯನಿವರ್ಸರಿ. I guess ಅವ್ರದ್ದು fifty fourth fifty fifth anniversary, like like ಏನೋ ಗೋಲ್ಡನ್ ಜೂಬ್ಲಿನೂ ಎಲ್ಲ ಕ್ರಾಸ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಅವ್ರ ಜೊತೆ ಸ್ವಲ್ಪ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಕೇಕ್ ಕಟ್ ಮಾಡಿಸ್ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಗೈಸ್, ಫಸ್ಟು ನಾನು ಟ್ರೈಪೋಡ್ ಸ್ಟ್ಯಾಂಡ್ ತೊಗೋಬೇಕು. ಎರಡು ತರಿಸಿದೆ, ಎರಡೂ ಕೂಡ ನನಗೆ ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ರಿಟರ್ನ್ ಮಾಡಿದೆ. ಯಾರಿಗಾದ್ರೂ ಬೆಸ್ಟ್ ಟ್ರೈಪೋಡ್ ಸ್ಟ್ಯಾಂಡ್ ಸಜೆಷನ್ಸ್ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಆ್ಯಂಡ್ ಆಲ್ಸೋ ನಾನು ಮೊದಲೇ ಮೆನ್ಷನ್ ಮಾಡ್ದಂಗೆ ಯೂಟ್ಯೂಬಲ್ಲಿ ಕೂಡ ವ್ಲಾಗ್ ಇನ್ನು ಕಂಟಿನ್ಯೂಸ್ ಆಗಿ ಬರುತ್ತೆ. It's like ನಿಜ ಹೇಳೋ ಹಾನೆಸ್ಟ್ಲಿ ನನಗೆ ನನ್ನ ವ್ಲಾಗ್ಸ್ ಮಾಡೋದಾಗಲಿ ಅಥವಾ ನನ್ನ ರೀಲ್ ವೀಡಿಯೋ ಶೂಟ್ ಎಲ್ಲ ಮಾಡೋದಾಗಲಿ it's like therapy for me honestly. ನಂಗೆ ಏನೇ ಒಂದು ಬೇಜಾರಾದರೂ it is the one that something motivate me, ಮಾಡು ಮಾಡು ಏನ like it just motivate, it's like therapy ಅಂತ ಹೇಳ್ಬೋದು. ಸೊ ಯಾ, ಈಗ ಸದ್ಯಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ, ಹಂಗೆ ಆನ್ the way cake ತೊಗೊಂಡು ಹೋಗ್ಬೇಕು. So let's go guys, let's go. So ಇವಾಗ ಕೇಕ್ ತೊಗೊಳ್ಳೋಣ ಅಂತ ಕೆಳಗೆ ಬಂದೆ. ಸೊ ಕೇಕ್ ತೊಗೊಂಡು ಹೊರಡಬೇಕು ಊರಿಗೆ. Let's go, ಬನ್ನಿ. ಹಾಂ, ಕೇಕ್ ತಗೊಂಡು ಆ್ಯನಿವರ್ಸರಿ ವಿಶಸ್ನು ಬರ್ಸ್ಕೊಂಡು ಅಲ್ಲಿಂದ ಹೊರಟೆ. ನಾನು ಇವಾಗ ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಡಿಯೋ ಅಲ್ಲೇ ನಿಂತಿದೆ ನೋಡಿ. ಏನಕ್ಕೆ ಅಂತಂದರೆ ಊರಲ್ಲಿ electric scooter is the best ಓಡಾಡೋಕ್ಕೆ. ಏನೋ ಮನೆ ಕಟ್ಟಿಸ್ತಾ ಇರೋ ಜಾಗಕ್ಕೆ ಎಲ್ಲ. ಸೊ ಅದಕ್ಕೋಸ್ಕರ ಅಪ್ಪ ಎಲೆಕ್ಟ್ರಿಕ್ ಸ್ಕೂಟರೇ ತಗೋಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದೀನಿ. My D my Dio will be here. So let's go, ಬನ್ನಿ ಹೋಗುವ. ಈಗ ಚಾರ್ಜ್ ಇಲ್ಲ, ಫಸ್ಟು ಊರಿಗೆ ಹೋಗಿ ಚಾರ್ಜ್ ಹಾಕಬೇಕು. So yeah, let's go. ಹಾಗೆ ಊರಿಗೆ ಆನ್ the way ಹೋಗ್ತಾ ನಮ್ಮ ಹೊಲ ಇದೆ. ಸೊ ಅಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಇದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಬೀನ್ಸ್ ಹಾಕಿದ್ವಿ, ಬೀನ್ಸ್ ಕುಯ್ತಾ ಇದ್ದಾರೆ. ಬನ್ನಿ ಹೋಗುವ. ನೋಡಿ ವಾತಾವರಣ ಎಷ್ಟು ಸಖತ್ತಾಗಿದೆ ಅಂತ. ಏನೋ ಒಂಥರ ಹಳ್ಳಿ ಜೀವನ ತುಂಬಾ ಚಂದ. ಎಲ್ಲಪ್ಪ ಯಾರು ಬಂದಿಲ್ವಾ ಕುಯ್ಯಕ್ಕೆ? ಇರ್ಲಿ ತಗೊಳಮ್ಮ, ರೈತರು ಖುಷಿ ಪಡ್ಬೇಕು. ಎಲ್ಲಿಗೆ?
ಒಂದ್ ಕೈಲಿ ಫೋನು, ಒಂದ್ ಕೈಲಿ ಕೆಲಸ
ಹಿಂಗೆ ದಬಾಕೆಲ್ಲ ನಾನು.
ಎಲ್ಲ. ನಮ್ಮ ಅಪ್ಪ ಅಮ್ಮನೇ ಜಾಸ್ತಿ ಕೆಲಸ ಮಾಡಿರೋದು. ನಾನು ಬಂದು ಇಲ್ಲಿ ಬರೀ ಚೀಲ ಇಟ್ಕೊಂಡಿದ್ದಷ್ಟೇ. ಏನಂತಂದ್ರೆ ಒಂದೊಂದು ಚೀಲಕ್ಕೂ ಹಿಂಗೆ ಬೀನ್ಸ್ ತುಂಬಬೇಕು ಕಂಪ್ಲೀಟಾಗಿ. ಸೊ ಅದಕ್ಕೆ ತುಂಬ್ತಾ ಇದ್ದಾರೆ. ನಮ್ಮ ಅಪ್ಪಂಗೆ ಆಫೀಸ್ ಲೇಟ್ ಆಗಿದೆ ಪಾಪ, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮಾಡ್ತಾ ಇದ್ದಾರೆ. ಯಾ ಓಕೆ ಅಮ್ಮ, ನಾನು ಆಮೇಲೆ ಬರ್ತೀನಿ ಕೇಕ್ ಇಟ್ಬಿಟ್ಟು. ಏ ಇನ್ನೂ ಕುಯ್ತಾ ಇದ್ದಾರಾ? ಎಲ್ಲಿ ಎಲ್ಲಿ ಬನ್ನಿ ನೋಡಿ ಹಿಂಗೆ ಹೊಲ. ಈ ಹೊಲದಲ್ಲಿ ನೋಡಿದ್ರೆ ಏನು ಇಲ್ವೇ ಇಲ್ವೇನೋ ಅಂತ ಅನ್ಸುತ್ತೆ, ಬಟ್ ಅದೆಲ್ಲ ಕಾಣಿಸ್ತಿದ್ಯಲ್ಲ ಅದೇ ಬೀನ್ಸ್ ಗಿಡಗಳು. ಯಾ ಅಷ್ಟೇ. ಅಯ್ಯೋ ಮನೆ ಹತ್ರ ಬಂದೆ, ಫುಲ್ಲು ಎಲ್ಲ ಕಡೆ ಗುಂಡಿ ತೆಗ್ದಿದ್ದಾರಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ. ಗಾಡಿ ಕೆಳಗೆ ನಿಲ್ಸಕ್ಕೂ ಆಗ್ತಾ ಇಲ್ಲ. ಏನಕ್ಕೆ ಹಿಂಗೆ ಗುಂಡಿ ತೋಡಿದ್ದಾರೆ? ಏನೋ ಪೈಪ್ ಏನೋ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಅಯ್ಯೋ ನಾನು ಕಾರ್ ಓಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದೆ, ಕಾರ್ನು ತೆಗಿಯೋಕ್ಕಾಗಲ್ಲ ಕೆಳಗಿಂದ. ಹಾಂ this hurts. ಬನ್ನಿ ಹೋಗುವ, ನಮ್ಮ ಪುಟಾಣಿ ಏನು ಮಾಡ್ತಿದ್ದಾಳೆ, ಎಲ್ಲ ಏನು ಮಾಡ್ತಿದ್ದಾರೆ ನೋಡೋಣ. Let's go. ನಾನು ಬಂದಾಗ ನಮ್ಮ ಪಾಪ ಮಲ್ಕೊಂಡಿದ್ಲು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರ ಆದ್ಲು. ಸೊ ಅವಳನ್ನ ಎತ್ಕೊಂಡ್ಬಂದು ಅವಳ ಜೊತೆ ಆಟ ಆಡಿಸ್ತಾ ಇದ್ದೆ. ನೋಡಿ ಯಾರಿರೋದು, ನಮ್ಮ ಪುಟಾಣಿ ಪಾಪ ಬಂದಿದ್ದಾಳೆ. ಆ, ಎಷ್ಟು ದೊಡ್ಡವಳಾಗಿದ್ದಾಳೆ ನೋಡಿ, ಅವಳ ಹಲ್ಲು ನೋಡಿ ಎಷ್ಟು ದೊಡ್ಡದಾಗಿದೆ. ನಮ್ಮ ಮಗಳು ಮಲ್ಕೊಂಡು ಈಗ ಫ್ರೆಶ್ ಅಪ್ ಆಗಿ ಎದ್ದಿದ್ದಾಳೆ ಅಲ್ವಾ ಪುಟಾಣಿ? ಸೊ ಈಗ ನಮ್ಮ ಅವ್ವ ಹತ್ರ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಊರಿಗೆ ಬಂದಾಗ it's like therapy ಥರ ನೀಟಾಗಿ ಹಾಡು ಹೇಳ್ಕೊಂಡೆಲ್ಲ ಹಚ್ತಾರೆ. ಸೊ ಒಂದು ಸ್ವಲ್ಪ ಹೊತ್ತು ಅಲ್ವಾ ಅವ್ವ ಮಸಾಜ್ ಮಾಡಿಸ್ಕೊಂಡು, ಆಮೇಲೆ ನಮ್ಮವ್ವ ನೋಡಿ ಹೂವೆಲ್ಲ ಕಟ್ಟಿದ್ದಾರೆ. ಸೊ ಮಲ್ಲಿಗೆ ಹೂನೆಲ್ಲ ಮಡ್ಸ್ಕೊಂಡು ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ. ಸೊ let's go ಪುಟಾಣಿ, let's go, let's go ಮಗಳೇ, let's go, let's go.
ಯಾಚಾರು ಚೆನ್ನಾಗಿ ಯಾಚಿರಮ್ಮ ಸಿನಬೆಳ್ಳಿ ಕಡಗ ನಿನ್ನ ಕೈಲಿ.
ನೋಡಿ ಇಲ್ಲಿ ನಮ್ಮ ಪುಟಾಣಿ ಊಟ ಮಾಡ್ಕೊಂಡು ಮೂತಿ ಮಾಡ್ಕೊಂಡಿರೋದು, ಆಂಜನೇಯ ಮೂತಿ ಮಾಡ್ಕೊಂಡಿದ್ದಾಳೆ ಪುಟಾಣಿ. ಇಲ್ಲಿ ಏನು ಅಕ್ಕಿ ಬಾಯ್. ನಮ್ಮೂರಲ್ಲಿ ಇವಾಗ ಸದ್ಯಕ್ಕೆ ಫುಲ್ಲು ಜೋರು ಮಳೆ ಬರ್ತಾ ಇದೆ. ಹೊಲದತ್ರ ಅಮ್ಮ ಇದ್ದಾರೆ ಪಾಪ, ಅಲ್ಲಿ ಬೀನ್ಸ್ ಎಲ್ಲ ನೆನೀತಿದೆ. ಅದಕ್ಕೋಸ್ಕರ ಟಾಪಲ್ಲಿ ಹೋಗಿ ಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಛತ್ರಿ ಇಟ್ಕೊಂಡು ನಾನು ಕೂಡ ಸಾಹಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಲೆ ತುಂಬ ಎಣ್ಣೆ, ಮಲ್ಲಿಗೆ ಹೂವು, ನನಗಂತೂ ತುಂಬ ಇಷ್ಟ ಮಲ್ಲಿಗೆ ಹೂವು ಅಂತಂದ್ರೆ. ಸೊ ಬನ್ನಿ ಈಗ ಫಸ್ಟು ಏನು ಹೊಲದತ್ರ ಹೋಗ್ಬಿಟ್ಟು ಎಲ್ಲ ಕೊಟ್ಟು ಬಂದ್ಬಿಡೋಣ ಪಾಪ. ಫುಲ್ ನೋಡಿ ಇಲ್ಲಿ ಮಳೆ ಬರ್ತಾ ಇದೆ. ಯಾವ್ದು ಇರ್ಲಿ ಬಾ, ಅದ್ನ ಈಗಿನ ಎಣ್ಣೆ ಹಚ್ಕೊಂಡೆ. ಇಲ್ಲಿ ಸ್ವಲ್ಪ ಕಮ್ಮಿ, ಮನೆ ಹತ್ರ ಇನ್ನೂ ಜೋರಾಗಿ ಬರ್ತಾ ಇತ್ತು ಮಳೆ. ಸೊ ನೆನೀತಿದೆ, ಅದಕ್ಕೋಸ್ಕರ ಟಾರ್ಪಲ್ ತಂದೆ. ಅಲ್ಲೇನೋ ಒಂದು ಚೀಲ ಇದೆ ಅಂತ ತಗೊಂಬರೋಣ ಬನ್ನಿ. <laughs> ನಂಗೇನು ಗೊತ್ತಾ ಹ್ಯಾಪಿನೆಸ್, ಹಾ ವೈಟ್ ಹಾ ಓಕೆ. ಏನಂತಂದ್ರೆ ಎಲ್ಲ ರೀತಿಯಾದಂಥ ಲೈಫ್ ಲೀಡ್ ಮಾಡ್ತೀವಿ, ಅದೇ ಖುಷಿ. ಈಗ ಸಿಟಿಗೆ ಹೋದ್ರೆ ಸಿಟಿ ಥರದ ಲೈಫ್, ಹಳ್ಳಿಗೆ ಬಂದರೆ ಹಳ್ಳಿ ಥರದ ಲೈಫ್. ಯಪ್ಪ ಮಾತಾಡೋಕ್ಕೆ ಆಗ್ತಿಲ್ಲ, ಜಾಸ್ತಿ ಗಾಳಿ ಬರ್ತಾ ಇದೆ. ಸೊ ಯಾ ಅಮ್ಮ ಎಲ್ಲಿ ಬೀನ್ಸ್ ಕುಯ್ತಿಲ್ವಾ? ಮಳೆ ಬರ್ತಿದೆಯಲ್ಲ, ಸೊ ಎಲ್ಲ ಹೋಗಿದ್ದಾರೆ.
ಇಲ್ಲಿ ಬಾ. ಟಾಪಲ್ ಕೊಡೋಕ್ಕೆ ಅಂತ ಹೊಲದತ್ರ ಹೋಗಿದ್ದೆ. ಸೊ ಅಲ್ಲೇನೋ ಚೀಲ ಎತ್ತಿಡ್ಬೇಕಿತ್ತಂತೆ, ಅದಕ್ಕೋಸ್ಕರ ನಮ್ಮಮ್ಮನೇ ಎತ್ತಿಡ್ತೀನಿ ಅಂತ ಹೇಳ್ತಾ ಇದ್ರು. ಹೋಗೋದೇ ವರ್ಷಕ್ಕೆ ಒಂದ್ಸಲಿ, ಅಮಾವಾಸ್ಯೆಗೂ ಹುಣ್ಣಿಮೆಗೂ ಹೋಗ್ತೀವಿ. ಯಾವಾಗಲೂ ಕೆಲಸ ಮಾಡಲಿಲ್ಲ ಅಂತಂದರೆ it feels bad ಅಲ್ವಾ, ಅದಕ್ಕೋಸ್ಕರ ನಾನೇ ಬಿಡಮ್ಮ ನಾನೇ ಎತ್ತಿಡ್ತೀನಿ ಅಂತ ಹೇಳ್ಬಿಟ್ಟು ಚೀಲ ಎತ್ತಿಡ್ತಾ ಇದ್ದೆ. ಆ್ಯಕ್ಚುಲಿ ಅದು ನೋಡೋಕೆ ತುಂಬ ಚಿಕ್ಕ ಚೀಲ ಅನಿಸ್ತಿದೆ, ಬಟ್ ತುಂಬ ವೆಯ್ಟ್ ಇತ್ತು. ಅಲ್ಲಿ ಬೀನ್ಸ್ ಇತ್ತು, ಸೊ ಅಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಬಿಡು ಅಮ್ಮ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೀಲ ತಂದು ಕೊಟ್ಟೆ. ಆ್ಯಂಡ್ ಮತ್ತೆ ಮನೆಗೆ ಹೋಗಿ ಅವ್ರಿಗೆ ಊಟ ಕೊಡಬೇಕಿತ್ತು. ಮತ್ತೆ ಮನೆಗೆ ಹೋಗಿ ಊಟ ತೊಗೊಂಡು ಬಂದು ಊಟ ಕೊಟ್ಟೆ ಅವ್ರಿಗೆಲ್ಲರಿಗೂ. ಟಾಪಲ್ಲೆಲ್ಲ ಕೊಟ್ಟಿದ್ದಾಯ್ತು. ಸೊ ಅಲ್ಲಿ ಮುಚ್ತಾ ಇದ್ದಾರೆ ಈಗ. ಏನಂತಂದ್ರೆ ಊಟ ಮತ್ತೆ ಊಟ ತರಕ್ಕೆ ಅಂತ ಹೋಗಿದ್ದೆ. ಸೊ ಇಲ್ಲೇ ಕುತ್ಕೊಂಡು ಊಟ ಮಾಡ್ತಾರಂತೆ, ಅದಕ್ಕೋಸ್ಕರ. <laughs> ನನಗೆ ಚಿಕ್ಕ ವಯಸ್ಸಲ್ಲಿ ಸಖತ್ ಈ ಥರ ಎಲ್ಲ ಏನೋ ಹೊಲ ಕೆಲಸ ಓಡಾಡ್ತಾ ಇದ್ವಿ. ಬಟ್ ಈಗ ದೊಡ್ಡವ್ರು ಆಗ್ತಾ ಆಗ್ತಾ ಲೈಕ್ ಎಲ್ಲೋ ನಮ್ಮ ಕಾಲೇಜ್ ಡೇಸು ಆ ಲೈಫು ಈ ಲೈಫ್ ಅನ್ಕೊಂಡಿದ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದೇ ಬಿಟ್ಬಿಟ್ಟಿದ್ವಿ. But today I am truly enjoying it ಅಂತ ಹೇಳಕ್ ಇಷ್ಟಪಡ್ತೀನಿ. ಚಿಕ್ಕ ವಯಸ್ಸಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ಆಲೂಗೆಡ್ಡೆ ಎಲ್ಲ ಆಯಕ್ಕೆ ಹೋಗ್ತಿದ್ವಿ, ಶುಂಠಿ ಆಯಕ್ಕೆ ಹೋಗ್ತಿದ್ವಿ. ಲೈಕ್ ನಮ್ಮನೆ ನಮ್ಮನೆ ಬೆಳೆದೇನೆ, ಬೇರೆಯವ್ರ ಮನೆಗಲ್ಲ. ಸೊ ನಮ್ಮನೇಲಿ ಬೆಳೆದಿರ್ತಾರಲ್ಲ, ಎಲ್ಲ ಉಳ್ದಿರುತ್ತಲ್ಲ ಹೊಲದಲ್ಲಿ ಎಕ್ಸ್ಟ್ರಾ ಏನು ಆಲೂಗೆಡ್ಡೆ ಶುಂಠಿ ಆ ಥರ ಎಲ್ಲ, ಅದನ್ನೆಲ್ಲ ಆಯಕ್ಕೆ ಹೋಗ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ. ಈಗೆಲ್ಲ ಅದೆಲ್ಲ ಬಿಟ್ಬಿಟ್ಟಿದ್ದೀವಿ. ಲೈಕ್ ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲೋ ಕಳ್ಕೊ ಲೈಕ್ ಎಮೋಷನ್ಸ್ನೆಲ್ಲ ಕಳ್ಕೊಳ್ತೀವಿ. But yeah, today I am just enjoying this ಅಷ್ಟೇ. ಸೊ ಬನ್ನಿ ಊಟ ಕೊಡೋಣ, ಅವ್ರು ಊಟ ಮಾಡಿದ್ಮೇಲೆ ಬಾಕ್ಸ್ ಇಸ್ಕೊ ಹೋಗುವ. ಟಾರ್ಪಲೆಲ್ಲ ಮುಚ್ಚಿದಾಯ್ತು ಈಗ. ಮಳೆ ಇಷ್ಟು ದಿನ ಮಳೆನೇ ಇರ್ಲಿಲ್ವಂತೆ, ಇವತ್ತು ನಾನು ಬಂದಿದ್ದೀನಿ ಅಂತ ಫುಲ್ ಮಳೆ ಬರ್ತಾ ಇದೆ ನೋಡಿ, ಫುಲ್ ಮಳೆ. ಆಮೇಲೆ ನೀರು ಹರಿತಿದೆ ಎಲ್ಲ. ಟಾರ್ಪಲ್ ಮುಚ್ಚಿದ್ದಾಯ್ತು. ಸೊ ಈಗ ಫಸ್ಟು ನಾನು ಕೂಡ ಮನೆಗೆ ಹೋಗಿ ಊಟ ಮಾಡಬೇಕು, ಹೊಟ್ಟೆ ಹಸಿತಿದೆ ಸಖತ್ತು. ಬಾರಮ್ಮ ಊಟ ಮಾಡೋಣ. ನೋಡಿ ಇಲ್ಲಿ ಚೀಲಗಳು ಎಲ್ಲ. ಅಲ್ಲಿ ಬಾವಿ ಲೈನ್ ಬಂದಿರ್ಬೇಕು ಅನ್ಸುತ್ತೆ, ನೀರ್ ಹರಿತಾ ಇದೆ ಫುಲ್ ಜೋರಾಗಿ ಅಲ್ಲೆಲ್ಲ. ವಾತಾವರಣ ನೋಡಿ ಏನ್ ಸಖತ್ತಾಗಿದೆ. ಆದ್ರೂ ಹೇಳಿ, ಏನು ಹೇಳ್ತಿದ್ರಲ್ಲ ಹೇಳಿ, ಅಯ್ಯೋ ನಾಚ್ಕೋಬೇಡಿ ಹೇಳಿ. ಹಾ
ಮಾತಾಡ್ತದೆ.
ಹ್ಞೂ ನೀವು ಮಾತಾಡಿ, ಅದು ರೆಕಾರ್ಡ್ ಆಗುತ್ತೆ.
ಏನ್ ಮಾತಾಡೋದು ನಾನು? ಊಟ ಮಾಡ್ತಾ ಇದ್ನಿ.
ಊಟ ಮಾಡ್ತಾ ಇದ್ದೀರಾ? ಕೆಲ್ಸ ಎಲ್ಲ ಆಯ್ತಾ?
ಕೆಲಸ ಎಲ್ಲ ಆಯ್ತು.
ಕೆಲ್ಸ ಎಲ್ಲ ಆಯ್ತು.
ತಿಂಗಳು ಕಾಯಿ ಕುಯ್ತಾ ಇದ್ದೆ.
ತಿಂಗ್ಳುಗಳಿಗೆ ಕಾಳು ಕೊಯ್ತಾ ಇದ್ದೀರಾ?
ಹ್ಞೂ, ಮುದ್ದೆ ಉಣ್ತಾ ಇದ್ವಿ.
ಹ್ಮ್ ಮುದ್ದೆ ಉಣ್ತಾ ಇದ್ದೀರಾ? ಇವ್ರು ಬರೀ ಮುದ್ದೆ ಮಾತ್ರ ತಿನ್ನೋದಂತೆ, ಅನ್ನ ತಿನ್ನಲ್ವಂತೆ. ನನ್ನಂಗೆ ಸ್ಟ್ರಾಂಗ್ ಲೇಡಿ ಅಲ್ವಾ? ಹಾ, ಮುದ್ದೆ ತಿನ್ನಿ ಗೈಸ್, ಎನರ್ಜಿ ಬರುತ್ತೆ. ಫೋನ್ ಬರ್ತಾ ಇದೆ ನೋಡಿ. ಆಯ್ತು.
ಗಂಟೆ
ಓ, ಅಲರಾಮ್ ಅಲರಾಮ್ ಇಟ್ಕೊಂಡಿದ್ದೀರಾ?
ಎಷ್ಟು ಗಂಟೆ ನೋಡು.
ಎಷ್ಟ್ ಗಂಟೆ ನೋಡೋಣ ತಡ್ರಿ. ಕೆಲಸ ಮಾಡಿದ್ರಿ ದಿನ ಹೆಂಗ್ ಕೆಲಸ ಮಾಡ್ತೀರಾ ಹೇಳಿ.
ನೋಡಕ್ಕೆ ಕುಯ್ತಾ ಇದೀವಿ ಕಣಪ್ಪ.
ಕಳೆ ಕೀಳ್ತೀವಿ.
ಹಾ, ಕಳೆ ಕೇಳ್ತೀರಾ? ಆಮೇಲೆ ಈ ಕಡೆ ಈ ಕಡೆ ನೋಡ್ಕೊಂಡ್ ಮಾತಾಡಿ, ಇಲ್ಲಿ ಇಲ್ಲಿ ನನ್ನ ಜೊತೆ ನೋಡ್ಕೊಂಡ್ ಮಾತಾಡಿ.
ಹ್ಞೂ. ಏನು ಕೆಲಸ ಇದ್ರು ಮಾಡ್ತೀವಿ.
ಏನ್ ಇದ್ ನೋಡಿ ಗೈಸ್, ಈ ವಯಸ್ಸಲ್ಲೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾವೆಲ್ಲ ಈಗ್ಲೇ ಸೋಂಬೇರಿಗಳಾಗೋಗಿದ್ವಿ.
ಸೋಮವಾರಗಳ.
ಹಾ ನಿಜ, ಈಗ್ಲೇ ಕೆಲಸ ಮಾಡಲ್ಲ ನಾವು ಒಂದನ್ನು. ಈ ಏಜಲ್ಲಿ ಹೆಂಗ್ ಎನರ್ಜಿ ಇಟ್ಕೊಂಡಿದೀರಾ? ಹಾ ನಾನು ಮಾಡಿ ಹ್ಮ್ ಮಾಡ್ದೆ.
ಎಲ್ಲನೂ ಮಾಡಲೇಬೇಕಲ್ಲ, ಮಾಡ್ದೆ ಹೋದರೆ ಕತೆ ನಡಿಬೇಕಲ್ಲ. ರೊಟ್ಟಿ ಕೊಡೋರು ಯಾರು ಮಾಡ್ದೆ ಹೋದ್ರೆ?
ಊರು ಹೊಲ ಊರು ಹೊಲ ಮನೆ ಹತ್ರ ಓಡಾಡೋದೇ ಆಗುತ್ತೆ. ನೋಡಿ ಅಲ್ಲಿ ನಮ್ಮ ತಾತ ಹೋಗ್ತಾ ಇದ್ರು. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಆಲ್ಮೋಸ್ಟ್ ಲೇಟ್ ಆಗಿತ್ತು ಹಾಸನಿಗೆ ಹೊರಡೋಕ್ಕೆ. ಸೊ ಅವರಿಬ್ರಿಗೂ ಕೂಡ ಕೇಕ್ ಕಟ್ ಮಾಡಿಸಿ, and it's their fifty eighth anniversary. Oh my god, like golden ಜೂಬ್ಲಿನ ದಾಟಿ ಇನ್ನೊಂದೆರಡು ವರ್ಷ ಹೋದರೆ it's like sixtieth anniversary. ನನ್ಗೆ ಈ ಥರ ಓಲ್ಡ್ ಲವ್ ಜನ್ರೇಷನ್ ಸಿಕ್ಕಾಪಟ್ಟೆನೇ ಇಷ್ಟ ಆಗುತ್ತೆ. ಲೈಕ್ ಅವ್ರ ಟ್ರಸ್ಟ್, ಅವ್ರ ಹ್ಯಾಪಿನೆಸ್, ಒಬ್ರನ್ನೊಬ್ರನ್ನ ಬಿಟ್ಕೊಡ್ದಲೇ ಇರೋವಂಥದ್ದು, it all feel so good. ಈಗಿನ ಕಾಲದ ನಮ್ಮ ಜನ್ರೇಷನ್ ಅವ್ರು ಕಲಿಬೇಕು ಇವರಿಂದ ಎಲ್ಲ ನೋಡಿಕೊಂಡು. So silver jubilee, golden jubilee ಎಲ್ಲ it's like something huge ಅನ್ನೋ ಥರ. ಈಗಿನ ಕಾಲದಲ್ಲಿ it's like ಎಲ್ಲರೂ ಟೂ ತ್ರೀ ಇಯರ್ಸ್ಗೆ ರಿಲೇಷನ್ಶಿಪ್ ಬೋರ್ ಆಗಿಬಿಟ್ಟು ಲೈಕ್ ಬ್ರೇಕಪ್ ಮಾಡ್ಕೊಳ್ಳೋದೆಲ್ಲ ಎಲ್ಲ ಇರುತ್ತೆ. But look at them, how happy they are. Anyways, ಅವ್ರು ಯಾವಾಗಲೂ ಇದೇ ರೀತಿ ಖುಷಿಯಾಗಿರಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. ಓಕೆ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching.